ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳೋಣ. ಈ ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಸ್ಗಳು ನಿನ್ನೆ ಹಾಗೂ ಇವತ್ತು ಬಂದಿದ್ವು. ಅವುಗಳಿಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು 227 ಪಾಯಿಂಟ್ಸ್ ಅಥವಾ 0.32% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಇವತ್ತು ಇಂಡೆಕ್ಸ್ ಲೆವೆಲ್ ಅಲ್ಲಿ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವನ್ ನಿನ್ನೆ ಕೂಡ ವೋಲಟೈಲ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಅದೇ ರೀತಿಯ ವೋಲಟಿಲಿಟಿ ನೋಡ್ಲಿಕ್ಕೆ ಸಿಕ್ಕಿದೆ. ಆಲ್ಮೋಸ್ಟ್ ಒಂದೂವರೆವರೆಗೂ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು ಇಂಡೆಕ್ಸ್. ಅದರ ನಂತರ ಒಂದ್ ಸ್ವಲ್ಪ ರ್ಯಾಲಿ ಬಂತು, ಮತ್ತೆ ಸ್ವಲ್ಪ ಡೌನ್ ಫಾಲ್ ಕೂಡ ಬಂತು. ಆದ್ರೆ ಓವರ್ ಆಲ್ 227 ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 70 ಪಾಯಿಂಟ್ಸ್ ಅಥವಾ 0.32% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು ಇಲ್ಲೂ ಕೂಡ ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಇಂಡೆಕ್ಸ್ ಲೆವೆಲ್ ಅಲ್ಲಿ ಭಾರಿ ವೋಲಟಿಲಿಟಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಇವತ್ತು ಟೋಟಲ್ ನೋಡೋದಾದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ತುಂಬಾ ಗ್ರೇಟ್ ಪರ್ಫಾರ್ಮೆನ್ಸ್ ಅಂತಾನು ಹೇಳಂಗಿಲ್ಲ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳಂಗಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಗಮನ ಹರಿಸೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 0.68%. ನಿಫ್ಟಿ ಆಟೋ ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಿನ್ನೆ ಕೂಡ ಮೋರ್ ದನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕಂಟಿನ್ಯೂ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. FMCG ಇವತ್ತು ಸ್ವಲ್ಪ ಡ್ರಾಗ್ ಮಾಡಿದೆ. ಇದಕ್ಕೆ ಮೇಜರ್ ಕಾರಣ ಮೇ ಬಿ ಫಾರ್ಮರ್ಸ್ ಪ್ರೊಟೆಸ್ಟ್ ಇರಬಹುದು. ಯಾಕಂದ್ರೆ FMCG ಕಂಪನಿಗಳು ಸಾಕಷ್ಟು ಫುಡ್ ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಗಳನ್ನು ಮಾಡುವಂತ ಕಂಪನಿಗಳಿದ್ದಾವೆ. ಹಾಗಾಗಿ ಅವುಗಳಲ್ಲಿ ಸ್ವಲ್ಪ ಪ್ರೆಷರ್ ಕಂಡು ಬಂದಿರುತ್ತೆ. ಯಾಕಂದ್ರೆ ಫಾರ್ಮರ್ಸ್ ಡಿಮಾಂಡ್ ಮಾಡ್ತಿರೋದು ಎಲ್ಲ ಬೆಳೆಗಳಿಗೂ MSP ಕೊಡಿ ಅಂತ. ಸೊ ಮೇ ಬಿ ಅದೇನೋ ಸ್ವಲ್ಪ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ಲಿಕ್ಕೆ ಕಾರಣ ಆಗಿರ್ಬೋದು. ಹಾಗೆ IT ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.59%. ಮೀಡಿಯಾ ಅಂಡರ್ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಫ್ಲಾಟ್ ಇದೆ. PSU ಬ್ಯಾಂಕ್ಗಳಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಇನ್ನು ಕೂಡ ತುಂಬಾ ಜನ ಇದು ಪೀಕ್ ಇದು ಪೀಕ್ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಆ ಪೀಕ್ ಅನ್ನ ಬೀಟ್ ಮಾಡ್ಕೊಂಡ್ ಮೇಲೆ ಹೋಗ್ತಾನೆ ಇದಾವೆ ಸಾಕಷ್ಟು ಸರ್ಕಾರಿ ಬ್ಯಾಂಕ್ಗಳು. ಹಾಗೆ ಪ್ರೈವೇಟ್ ಬ್ಯಾಂಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಹೆಲ್ತ್ ಕೇರ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಫೋಕಸ್ ಅಲ್ಲಿರುವಂತಹ ಸೆಕ್ಟರ್ ಅಂತಂದ್ರೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್. ಇವುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಕೂಡ ಒಂದು ಮೂರನೇ ಅತಿ ಹೆಚ್ಚು ವೈಟೇಜ್ ಇರುವಂತಹ ಸೆಕ್ಟರ್ ನಮ್ಮ ನಿಫ್ಟಿ 50ಯಲ್ಲಿ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸಾಕಷ್ಟು ಸೆಕ್ಟರ್ ಅಲ್ಲಿ ಇಂಡೈಸಸ್ ಗಳಲ್ಲಿ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು, ಎಕ್ಸೆಪ್ಟ್ FMCG. Next ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಮಹೀಂದ್ರಾ ಅಂಡ್ ಮಹೀಂದ್ರಾದಲ್ಲಿ ಇವತ್ತು ಅರೌಂಡ್ 7% ಹತ್ರ ರ್ಯಾಲಿ ಕಂಡು ಬಂದಿದೆ. ನಿನ್ನೆ ಕಂಪನಿಯ ರಿಸಲ್ಟ್ ರಿಲೀಸ್ ಆಗಿತ್ತು, ಅದನ್ನ ಕವರ್ ಕೂಡ ಮಾಡಿದ್ದೆ ನಾನು. ಕಂಪನಿಯ ನಂಬರ್ಸ್ ಚೆನ್ನಾಗಿತ್ತು, ಒಳ್ಳೆ ನಂಬರ್ಸ್ ಇತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ M&M ಅಲ್ಲಿ. ಜೊತೆಗೆ ಬ್ರೋಕರೇಜಸ್ ಕೂಡ ಟಾರ್ಗೆಟ್ ಅನ್ನ ಜಾಸ್ತಿ ಮಾಡಿದ್ದಾರೆ ಆಫ್ಟರ್ ರಿಸಲ್ಟ್ಸ್. ಸೊ ಇದು ಕೂಡ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಆಟೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ M&M. Next Paytm. Paytm ಅಲ್ಲಿ ಬ್ಯಾಡ್ ಡೇಸ್ ಇನ್ನೂ ಮುಗದೇ ಇಲ್ಲ, ಇನ್ನೂ ಕೂಡ ಡೌನ್ ಫಾಲ್ ಆಗ್ತಾ ಇದೆ. ಸದ್ಯಕ್ಕೆ ಪ್ರೈಸ್ ಬ್ಯಾಂಡ್ ಅನ್ನ ಕಡಿಮೆ ಮಾಡಿದ್ದಾರೆ.
10% ಇದ್ದದನ್ನ 5% ಇಳಿಸಿದ್ದಾರೆ. ಹಾಗಾಗಿ ಇವತ್ತು 5% ಡೌನ್ ಫಾಲ್ ಕಂಡು ಬಂದಿದೆ. 5%ಗೆ ಸರ್ಕ್ಯೂಟ್ ಇಲ್ಲ ಅಂದಿದ್ರೆ ಮೇ ಬಿ 10% ವರೆಗೂ ಹೋಗ್ತಾ ಇತ್ತೇನೋ. ಮಧ್ಯೆ ಸ್ವಲ್ಪ ಟ್ರೇಡ್ ಕೂಡ ಆಗಿದೆ ನೋಡಬಹುದು. ಖಂಡಿತ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಹೋಗ್ಬೇಡಿ. ಸದ್ಯಕ್ಕೆ ತೊಂದರೆಯಲ್ಲಿ ಸಿಕ್ಕಾಕೊಂಡಿರುವಂತಹ ಕಂಪನಿ. ತುಂಬಾ ಜನ ಇದು ಬಾಟಮ್, ಇದು ಬಾಟಮ್ ಅಂತ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು. ಇವತ್ತೊಂದಷ್ಟು ಜನ ಬೈ ಕೂಡ ಮಾಡಿದ್ದಾರೆ ನೋಡಬಹುದು. ಅದರ ನಂತರ ಸರ್ಕ್ಯೂಟ್ ಅಲ್ಲೇ ಮೂವ್ ಆಗಿದೆ. ನೂರಾರು ಸ್ಟಾಕ್ಗಳು ಮಾರ್ಕೆಟ್ ಅಲ್ಲಿ ಇರುವಾಗ ಸಮಸ್ಯೆ ಇರುವಂತ ಕಡೆ ಹೋಗಿ ತಗಲಾಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಸದ್ಯದ ಮಟ್ಟಿಗೆ ಸ್ಟಾಕ್ ಅನ್ನು ಅವಾಯ್ಡ್ ಮಾಡೋದು ಬೆಟರ್. ನೆಕ್ಸ್ಟ್ HDFC bank ಅಲ್ಲಿ ಇವತ್ತು more than 2% positive performance ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಕೊಟ್ಟಿರುವಂತಹ ಒಂದು ಅಪ್ಡೇಟ್ ನೋಡಬಹುದು. HDFC Bank announces healthy double digit growth in home loan business. Home loan ಅಲ್ಲಿ ಡಬಲ್ ಡಿಜಿಟ್ ಗ್ರೋತ್ ಅನ್ನ ಕಂಡಿದೆ ಆಫ್ಟರ್ ಮರ್ಜರ್ ಅಂತ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಹಾಗಾಗಿ ಅದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಜೊತೆಗೆ ನೋಡಬಹುದು, HDFC bank ಅಲ್ಲಿ 13,850 ಕೋಟಿ ಮೌಲ್ಯದ ಷೇರುಗಳನ್ನ ಜನವರಿಯಲ್ಲಿ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದವಂತೆ. ಆ ನ್ಯೂಸ್ ಕೂಡ ಬಂದಿದೆ ಇವತ್ತು ಮಾರ್ನಿಂಗ್. ಹಾಗೆ ನಾನು ಸಾಕಷ್ಟು ಸಲ ಹೇಳಿದೀನಿ, ಅವ್ರಿವ್ರು ಬೈ ಮಾಡಿದ್ದನ್ನ ನೋಡಿ ನಾವು ಬೈ ಮಾಡಬಾರ್ದು ಅಂತ. ಆದ್ರೆ HDFC bank ಏನ್ ಕೆಟ್ಟ ಸ್ಟಾಕ್ ಅಲ್ಲ, ಇದು ಒಳ್ಳೆ ಸ್ಟಾಕ್. ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿದೆ because of various reasons. ಈ ತರದ ಫೇಸಸ್ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಬರುತ್ತೆ. ಸೊ ಸದ್ಯದ ಮಟ್ಟಿಗೆ ಬ್ಯಾಡ್ ಡೇಸ್ ಇರಬಹುದು, ಸ್ಟಾಕ್ ಪ್ರೈಸ್ ವೈಸ್ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಸೊ ಹಾಗಂತ ಕಂಪನಿಯನ್ನು ಕೆಟ್ಟದಲ್ಲ. ಮರ್ಜರ್ನ ನಂತರ ಕೆಲವೊಂದು ಮೆಜರ್ಮೆಂಟ್ಸ್, ರೇಷಿಯೋಸ್ ಡಿಫರೆನ್ಸ್ ಆಗಿದೆ. ಬಟ್ ಒಳ್ಳೆ ಕಂಪನಿ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ NMDC. NMDC result ಬಂದಿತ್ತು. ರಿಸಲ್ಟ್ ಅಂತ ಒಳ್ಳೆ ರಿಸಲ್ಟ್ಸ್ ಏನಾಗಿರ್ಲಿಲ್ಲ, ಪೂರ್ ಪರ್ಫಾರ್ಮೆನ್ಸ್ ಇತ್ತು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಸ್ಟಿಲ್ ಸ್ಟಾಕ್ ಅಲ್ಲಿ ನೋಡಬಹುದು, 4.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪಾಸಿಟಿವ್ ಮೊಮೆಂಟಮ್ ಇತ್ತು ಲಾಸ್ಟ್ ಒಂದು ಒಂದೂವರೆ ತಿಂಗಳು, 2 ತಿಂಗಳಿಂದ ಕೂಡ. ಸೊ ಅದೇ ರೀತಿಯ ಪಾಸಿಟಿವ್ ಮೊಮೆಂಟಮ್ ಈಗಲೂ ಕೂಡ ಕಂಟಿನ್ಯೂ ಆಗಿದೆ ಆಫ್ಟರ್ ರಿಸಲ್ಟ್ಸ್ ಕೂಡ. ಸೊ ರಿಸಲ್ಟ್ಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ Rama Steel Tubes. ಇದ್ರ ಬಗ್ಗೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ. ನಿನ್ನೆ ಕಂಪನಿಯ Q3 result ಇತ್ತು, ರಿಸಲ್ಟ್ ಬಂದಿದೆ. ನಿನ್ನೆ ನಾನು ವಿಡಿಯೋ ಮಾಡಿದಾಗ ಆ ಟೈಮ್ಗೆ ಇನ್ನೂ ರಿಸಲ್ಟ್ ರಿಲೀಸ್ ಆಗಿರ್ಲಿಲ್ಲ, ಹಾಗಾಗಿ ನಾನು ಕವರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಂಪನಿಯ ನಂಬರ್ಸ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಇಯರ್ ಆನ್ ಇಯರ್ ರೆವೆನ್ಯೂನಲ್ಲಿ ಡೌನ್ ಫಾಲ್ ಇದೆ. ಬಟ್ ಮಾರ್ಜಿನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗಾಗಿ ಎಬಿಟಾ ಕೂಡ ಪಾಸಿಟಿವ್ ಇದೆ year on year, quarter on quarter. Net profit ಕೂಡ ಪಾಸಿಟಿವ್ ಇದೆ, ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ಸ್ ಇದೆ ಈ ಎರಡು ಕಡೆ ಕೂಡ. ಬಟ್ ರೆವಿನ್ಯೂ ನಲ್ಲಿ year on year down fall ಕಂಡು ಬಂದಿದೆ. ಮೇ ಬಿ ಅದೇ ರೀಸನ್ಗೆ ಸ್ಟಾಕ್ ಅಲ್ಲಿ ಈ ರೀತಿಯ ರೆಸ್ಪಾನ್ಸ್ ಕೂಡ ಕಂಡು ಬಂದಿರಬಹುದು. ಎಸ್ಪೆಷಲಿ ನೋಡಬಹುದು, 11-12 ಗಂಟೆವರೆಗೂ ಕೂಡ ಫ್ಲಾಟ್ ಆಗಿತ್ತು. ಅದರ ನಂತರ ಸ್ವಲ್ಪ ಜಾಸ್ತಿ ಡೌನ್ ಆಯ್ತು ಸ್ಟಾಕ್. ನೆಕ್ಸ್ಟ್ ಗ್ಲಾಂಡ್ ಫಾರ್ಮಾ. ಗ್ಲಾಂಡ್ ಫಾರ್ಮಾದ ರಿಸಲ್ಟ್ ಕೂಡ ನಿನ್ನೆ ರಿಲೀಸ್ ಆಗಿತ್ತು. ಬಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿರಲಿಲ್ಲ. ಅಂದ್ರೆ ಬಿಸ್ನೆಸ್ ವೈಸ್ ಪೂರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಇವತ್ತು 2.5% ಹತ್ರ ಡೌನ್ ಫಾಲ್ ಕಂಡು ಬಂದಿದೆ. So, ಕೆಲವು ಸಲ ಈಗಾಗುತ್ತೆ, ಡೌನ್ ಫಾಲ್ ಇದೆ ಅಂದ ತಕ್ಷಣ ನಾವು ಅದನ್ನ ಇಗ್ನೋರ್ ಮಾಡ್ಲಿಕ್ಕೆ ಆಗೋದಿಲ್ಲ. As a long term investors ಕಂಪನಿಯ ಇಯರ್ಲಿ ಗ್ರೋತ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದ್ಸಲ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. 31,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ Rajesh Exports. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನು ಈ ಹಿಂದೆ ಒಂದ್ಸಲ ಕವರ್ ಮಾಡಿದ್ದೆ ಕೂಡ. ಅಂದ್ರೆ ಡೀಟೇಲ್ ಆಗಿ ಏನು ಕವರ್ ಮಾಡಿಲ್ಲ, ನ್ಯೂಸ್ ಅಲ್ಲಿ ಇದೇ ರೀತಿ ಕವರ್ ಮಾಡುವಾಗ ಶಾರ್ಟ್ ಆಗಿ ಕವರ್ ಮಾಡಿದ್ದೆ. ಬಟ್ ಕಂಪನಿ ತುಂಬಾನೇ ರಿಸ್ಕಿ ಕಂಪನಿ. ತುಂಬಾ ಪ್ರಶ್ನೆಗಳು ಬರ್ತಾ ಇದಾವೆ. ಮೇ ಬಿ ಇನ್ವೆಸ್ಟ್ ಮಾಡಿರ್ಬೋದು. ಜೊತೆಗೆ ಸ್ಟಾಕ್ ಕಂಟಿನ್ಯೂಸ್ ಡೌನ್ ಆಗ್ತಾ ಇದೆ ಲಾಸ್ಟ್ ಒನ್ ಮಂತ್ ಇಂದ ಕೂಡ. ಹಾಗೆ ನಿನ್ನೆ ಕಂಪನಿಯ Q3 results announce ಆಗಿದೆ. ರಿಸಲ್ಟ್ಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ಹಾಗಾಗಿನೇ ಇವತ್ತು ರೆಸ್ಪಾನ್ಸ್ ಕೂಡ ಡೌನ್ ಇದೆ.
7.5%ಗಿಂತ ಜಾಸ್ತಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೀವು ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 15% ಡೌನ್ ಇದೆ. 6 ಮಂತ್ಸ್ ಅಲ್ಲಿ 40% ಡೌನ್ ಇದೆ ನೋಡಬಹುದು. ಒನ್ ಇಯರ್ ಅಲ್ಲೂ ಕೂಡ ಆಲ್ಮೋಸ್ಟ್ 60% ಡೌನ್, 5 ಇಯರ್ಸ್ ಅಲ್ಲೂ ಡೌನ್ ಆಲ್ಮೋಸ್ಟ್ 50%. ಇಂಥ ಸ್ಟಾಕ್ ಅಲ್ಲಿ ಯಾಕೆ ಇನ್ವೆಸ್ಟ್ ಮಾಡಿದ್ರು, ಯಾರು ಇನ್ವೆಸ್ಟ್ ಮಾಡಿದ್ರು ಗೊತ್ತಿಲ್ಲ. ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಖಂಡಿತ ನೀವು ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಸ್ಟಾಕ್ ಅಲ್ಲಿ ಈ ರೀತಿ ಬರುವಂತ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ ಅಂತ. ನೋಡಬಹುದು, ಇಲ್ಲೂ ಕೂಡ 77-78% ರ್ಯಾಲಿ ಬಂದಿದೆ. ಇಲ್ಲೂ ಕೂಡ ಒಳ್ಳೆ ರ್ಯಾಲಿ ಬಂದಿದೆ, 60%ಗಿಂತ ಜಾಸ್ತಿ. ಇವೆಲ್ಲ ಟ್ರಾಪ್ಗಳು. ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಓಕೆ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಹೇಗೆ ಈ ಕಂಪನಿ ರಿಸ್ಕಿನ ಅನ್ನೋದನ್ನ ಮ್ಯಾಕ್ಸಿಮಮ್ ಚಾರ್ಟ್ ನೋಡಿ ತಿಳ್ಕೊಂಡ್ ಬಿಡ್ಬೋದು. ಇಲ್ಲಿ ನೋಡ್ಬೋದು, 2016ರಿಂದ ಸ್ಟಾಕ್ ಯಾವ ರೀತಿ ಮೂವ್ ಆಗ್ತಿದೆ ಅಂತ. ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಿದೆ, ಒಂದಷ್ಟು ದಿನ ಮೇಲೆ, ಒಂದಷ್ಟು ದಿನ ಕೆಳಗೆ. ಸೊ ಇಂಥ ಕಡೆ ಹೋಗೋದಕ್ಕಿಂತ ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್. ಜೊತೆಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ನೋಡಬಹುದು, 9,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಖಂಡಿತ ಅವಾಯ್ಡ್ ಮಾಡಿ ಇಂತಹ ಸ್ಟಾಕ್ ಗಳನ್ನ. ಎಸ್ಪೆಷಲಿ ಇಷ್ಟು ವೋಲಟಾಲಿಟಿ ಇರುವಂತಹ ಸ್ಟಾಕ್ ಗಳನ್ನ ಕನ್ಸಿಡರ್ ಮಾಡಲೇಬೇಡಿ ನಿಮ್ಮ ಇನ್ವೆಸ್ಟ್ಮೆಂಟ್ ಗೆ. ಎಸ್ಪೆಷಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ಈ ತರದ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಬೇಕು. ಶಾರ್ಟ್ ಟರ್ಮ್ ಇನ್ವೆಸ್ಟ್ ಮಾಡೋದಾದ್ರೆ ಓಕೆ, ಇಲ್ಲಿ 10-20% ರಿಟರ್ನ್ಸ್ ತಗೊಂಡು ಈ ರೀತಿ ಮೊಮೆಂಟಮ್ ಅಲ್ಲಿ ಎಕ್ಸಿಟ್ ಆಗಕ್ಕೆ. ಆದ್ರೆ ಲಾಂಗ್ ರನ್ ಅಲ್ಲಿ ಪರ್ಫಾರ್ಮೆನ್ಸ್ ಏನಂತ ಗ್ರೇಟ್ ಇಲ್ಲ. ಸೊ ಅವಾಯ್ಡ್ ಮಾಡೋದು ಬೆಟರ್. ಕಂಪನಿ ರಿಸಲ್ಟ್ ಕೂಡ ಅಷ್ಟು ಕನ್ವಿನ್ಸಿಂಗ್ ಆಗಿಲ್ಲ, ಡೌನ್ ಫಾಲ್ ಇದೆ. ನೆಕ್ಸ್ಟ್ ಮುತ್ತೂಟ್ ಫೈನಾನ್ಸ್. ಇವತ್ತು ನೋಡಬಹುದು, 2.5% ಹತ್ರ ಡೌನ್ ಫಾಲ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಬಟ್ ಕಂಪನಿ ನಂಬರ್ಸ್ ರಿಲೀಸ್ ಆಗಿತ್ತು, ನಂಬರ್ಸ್ ಚೆನ್ನಾಗಿದೆ. ಸೊ ಒಳ್ಳೆ ನಂಬರ್ಸ್ ಬಂದರೂ ಕೂಡ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಈ ರೀತಿ ಆಗ್ತಾ ಇರುತ್ತೆ. ನಾವು ಈಗ ತಾನೇ NMDC ನೋಡಿದ್ವಿ, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ ನಂಬರ್ಸ್ ವೈಸ್, ಆದ್ರೂ 4.5% ರ್ಯಾಲಿ ಕಂಡು ಬಂದಿದೆ. ಇಲ್ಲಿ ನಂಬರ್ಸ್ ಚೆನ್ನಾಗಿತ್ತು, 2.5% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಒಬ್ಬೊಬ್ಬರ ಎಕ್ಸ್ಪೆಕ್ಟೇಷನ್ ಒಂದೊಂದ್ ತರ ಇರುತ್ತೆ ಒಂದೊಂದು ಕಂಪನಿಗಳಲ್ಲಿ. ಸೊ ಇಲ್ಲಿ ಬಿಗ್ ಪ್ಲೇಯರ್ಸ್ಗೆ ಇಷ್ಟ ಆಗಿಲ್ಲದೆ ಇರಬಹುದು, ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಹಾಗಾಗಿ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಇವೆಲ್ಲನೂ ಲಾಂಗ್ ಟರ್ಮ್ಗೆ ಡಿಫರೆನ್ಸ್ ಮಾಡೋದಿಲ್ಲ ಶಾರ್ಟ್ ಟರ್ಮ್ ನ ಡೌನ್ ಫಾಲ್. ಯಾಕಂದ್ರೆ in case long term performance ಅನ್ನು ನೋಡಿದ್ರೆ 151% ನೋಡಬಹುದು 5 ಇಯರ್ಸ್ ಅಲ್ಲಿ. ಅದರಲ್ಲೂ ಕೂಡ ಈಗ ಡೌನ್ ಅಲ್ಲೇ ಇದೆ, ಇನ್ನೂ ಕೂಡ 20% ಡೌನ್ ಇದೆ 2021 ನವೆಂಬರ್ ಹೈ ಇಂದ. ಹಾಗೆ ಮಧ್ಯದಲ್ಲಿ ನೋಡಬಹುದು ಎಷ್ಟು ಡೌನ್ ಆಗಿತ್ತು ಸ್ಟಾಕ್ ಅಂತ, 45% ಡೌನ್ ಆಗಿತ್ತು. ಸೊ ಒಳ್ಳೆ ಅಪರ್ಚುನಿಟಿಯನ್ನು ಕೂಡ ಕೊಟ್ಟಿತ್ತು ಈ ಸ್ಟಾಕ್ ಮಧ್ಯದಲ್ಲಿ. ಅದರ ನಂತರ ಈಗ ಒಳ್ಳೆ ರಿಕವರಿ ಕೂಡ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ number 1 stock Muthoot Finance, so study ಮಾಡಬಹುದು. ನೆಕ್ಸ್ಟ್ ಫಿನೋಟೆಕ್ಸ್ ಕೆಮಿಕಲ್. ಇವತ್ತು ನೋಡಬಹುದು, ಹತ್ತತ್ರ 2.5% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಯ ನಂಬರ್ಸ್ ರಿಲೀಸ್ ಆಗಿತ್ತು, ನಂಬರ್ಸ್ ಚೆನ್ನಾಗಿತ್ತು, ಒಳ್ಳೆ ನಂಬರ್ಸ್, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇದು ಕೂಡ ಒಂದು ಸಣ್ಣ ಕಂಪನಿ ನೋಡಬಹುದು, 4,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲೂ ಕೂಡ ರಿಸ್ಕ್ ಜಾಸ್ತಿನೇ ಇರುತ್ತೆ. ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 1000% ರಿಟರ್ನ್ಸ್ ಕೊಟ್ಟಿದೆ. ಜೊತೆಗೆ ಇಲ್ಲಿ ಮಧ್ಯೆ ನೋಡಬಹುದು, 2022ರ ಅಕ್ಟೋಬರ್ ಹೈನ ಈಗ ಬೀಟ್ ಮಾಡಿದೆ. ಸೊ ಇವತ್ತು ಬ್ರೇಕ್ಔಟ್ ಅಂತಾನೆ ಹೇಳ್ಬೋದು. ಹಾಗೆ ಡೌನ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಎಷ್ಟು ಡೌನ್ ಆಗಿತ್ತು ಅಂತ, ಮೋರ್ ದೆನ್ 40% ಡೌನ್ ಆಗಿತ್ತು. ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನ ನಾನು ರಿಸ್ಕಿ ಅಂತ ಹೇಳ್ತಾ ಇರ್ತೀನಿ ಇದೇ ಕಾರಣಕ್ಕೆ. ಅವು ಈಸಿಯಾಗಿ 40%, 50%, 60% ವರೆಗೂ ಬೀಳ್ತವೆ. ಸೊ ಅಂತ ಟೈಮಲ್ಲಿ ಹೋಲ್ಡ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ. ನಾವು ಈ ಒನ್ ಸೈಡ್ ರ್ಯಾಲಿಯನ್ನ ನೋಡ್ತೀವಿ, ಇದು one side of the coin, ಇನ್ನೊಂದು ಸೈಡ್ ಆಫ್ the coin ಇದು.
ಸೊ ಇದನ್ನು ಕೂಡ ನೋಡಬೇಕಾಗುತ್ತೆ ನಾವು ಇನ್ವೆಸ್ಟ್ ಮಾಡುವಾಗ. ಹಾಗಾಗಿನೇ ಬಿಸ್ನೆಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿ. ಅದು ಯಾವುದೇ ಕಂಪನಿ ಆಗಿರಲಿ, ಸ್ಮಾಲ್ ಕ್ಯಾಪ್ ಆಗಿರಲಿ, ಮಿಡ್ ಕ್ಯಾಪ್ ಆಗಿರಲಿ, ಲಾರ್ಜ್ ಕ್ಯಾಪ್ ಆಗಿರಲಿ, ಯಾವುದೇ ಕ್ಯಾಪ್ ಆಗಿದ್ರು ಕೂಡ ಬಿಸ್ನೆಸ್ ನೋಡಿ ಡಿಸಿಷನ್ ತಗೊಂಡ್ರೆ ನಿಮ್ಗೆ ಪ್ರಾಪರ್ ಪಿಕ್ಚರ್ ಗೊತ್ತಿರುತ್ತೆ ಕಂಪನಿ ಬಗ್ಗೆ. ಸೊ ಆಗ ಈಸಿಯಾಗಿ ಡಿಸಿಷನ್ ತಗೊಳ್ಬೋದು ನೀವು, ಬೈ ಮಾಡೋದಾ ಸೆಲ್ ಮಾಡೋದಂತ. ಯಾಕಂದ್ರೆ ಕಂಪನಿ ಬಗ್ಗೆ ಯಾರಾದ್ರೂ ಸ್ಟಡಿ ಮಾಡೋರು ಇದ್ರೆ ಈ ಕಂಪನಿ 40% ಡೌನ್ ಆದಾಗ ಆಡ್ ಮಾಡಿರ್ತಾರೆ. ಸೊ ಇವತ್ತು ಅವರು ಒಳ್ಳೆ ಲಾಭದಲ್ಲಿರ್ತಾರೆ. ಯಾಕಂದ್ರೆ ಇನ್ ಕೇಸ್ ಇಲ್ಲೇ ಯಾರಾದ್ರೂ ಬೈ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಇನ್ ಕೇಸ್ ಇಲ್ಲಿಂದ ಇಲ್ಲಿಗೆ ಜಸ್ಟ್ ಹೋಲ್ಡ್ ಮಾಡಿದ್ರೆ ನೋಡ್ಬೋದು 6% ಪಾಸಿಟಿವ್ ಇದೆ. ಇನ್ ಕೇಸ್ ಇಲ್ಲೆಲ್ಲಾದ್ರೂ ಬಿದ್ದಾಗ ಇಲ್ಲೋ ಇಲ್ಲೋ ಎಲ್ಲೋ ಒಂದ್ ಕಡೆ ಆಡ್ ಮಾಡಿದ್ರೆ ಅವರ ಅವರೇಜ್ ಇಲ್ಲಿಗೆ ಬಂತು ಅಂತ ಇಟ್ಕೊಳ್ಳಿ 315ಕ್ಕೆ. ಆಗ ನೋಡಿ ರಿಟರ್ನ್ಸ್ 29%. ಸೊ 6% ಅಲ್ಲಿ 29% ಅಲ್ಲಿ ಯಾವುದು ಜಾಸ್ತಿ? ಸೊ ಇದನ್ನೇ ಹೇಳೋದು, ಬಿದ್ದಾಗ ಬಿಗ್ ಆಪರ್ಚುನಿಟಿ, ಒಳ್ಳೆ ಸ್ಟಾಕ್ಗಳಾಗಿದ್ರೆ ಅಂತ ಸ್ಟಾಕ್ಗಳನ್ನ ಅವರೇಜ್ ಮಾಡ್ಲಿಕ್ಕೆ. ಸೊ ಆಗ ನಮ್ಗೆ ಕಂಪನಿ ರಿಕವರಿ ಮಾಡಿದಾಗ ಒಳ್ಳೆ ಪ್ರಾಫಿಟ್ ಆಗಿರುತ್ತೆ. ಎಸ್ಪೆಷಲಿ ಇದು ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಸ್ಟಿಲ್ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ, ಇಂಪ್ರೂವ್ಮೆಂಟ್ಸ್ ಇದೆ, ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಹಾಗಾಗಿನೇ ಇವತ್ತು ಮಾರ್ಕೆಟ್ ಕೂಡ ಇದರ ನಂಬರ್ಸ್ಗೆ ಅಪ್ರಿಶಿಯೇಟ್ ಮಾಡಿದೆ. ನೀವು ಈಗಾಗಲೇ ನೋಡಿದಿರಿ, ಸಾಕಷ್ಟು ಕೆಮಿಕಲ್ ಸೆಕ್ಟರ್ನ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾವೆ, ಬಿಸ್ನೆಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ಸೊ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಅದು ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಕೋಲ್ ಇಂಡಿಯಾ. ಕೋಲ್ ಇಂಡಿಯಾದಲ್ಲಿ ನೋಡಬಹುದು 2% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿ ಹರಿಯಾಣ ಗವರ್ನಮೆಂಟ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಪವರ್ ಸಪ್ಲೈಗೆ ಸಂಬಂಧಪಟ್ಟಂತೆ. ನ್ಯೂಸ್ ಕೂಡ ಇತ್ತು. Over all positive performance stock ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಆಯಿಲ್ ಇಂಡಿಯಾ. ಆಯಿಲ್ ಇಂಡಿಯಾದಲ್ಲಂತೂ ಇವತ್ತು 12% ರ್ಯಾಲಿ ಕಂಡು ಬಂದಿದೆ ನೋಡಬಹುದು. Because ಇಲ್ಲಿ ನೋಡಬಹುದು ಸ್ಟ್ರಾಂಗ್ ಪ್ರೊಡಕ್ಷನ್ ಔಟ್ಲುಕ್. ಈ ರೀಸನ್ಗೆ ಆಯಿಲ್ ಇಂಡಿಯಾ ಶೇರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಕಂಪನಿಯ ಒಂದು ಪ್ಲಾಂಟ್ ಅಲ್ಲಿ ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ, ಅದಕ್ಕೆ ಒಬ್ಬರು ಸ್ಟಾಫ್ ಕೂಡ ಬಲಿಯಾಗಿದ್ದಾರೆ ಅನ್ನೋಂತ ನ್ಯೂಸ್ ಬಂದಿದೆ. ಅದೊಂದು ನೆಗೆಟಿವ್ ನ್ಯೂಸ್ ಆಕ್ಚುಲಿ ಇವತ್ತು ಬಂದಂತದ್ದು. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಕಂಡು ಬಂದಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಇವತ್ತು 1.4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Happiest Minds Technologies ties up with Soroco, shares up. ಅಂದ್ರೆ AI ಗೆ ಸಂಬಂಧಪಟ್ಟಂತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೆ ಸಂಬಂಧಪಟ್ಟಂತೆ ಈ ಸೊರೋಕೋ ಅನ್ನುವಂತ ಕಂಪನಿ ಜೊತೆ ಟೈಅಪ್ ಅನ್ನು ಮಾಡ್ಕೊಂಡಿದೆ ಹ್ಯಾಪಿಯೆಸ್ಟ್ ಮೈಂಡ್ಸ್. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ PSP projects ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ ನೋಡಬಹುದು, 630 ಕೋಟಿ ಆರ್ಡರ್ ಸಿಕ್ಕಿದೆ. ಜೊತೆಗೆ ಈ ಕಂಪನಿಗೆ ಇನ್ನೊಂದು ಆರ್ಡರ್ ಕೂಡ ಸಿಕ್ಕಿದೆ, ಅದು RVNL ಕಡೆಯಿಂದ ಗತಿಶಕ್ತಿ ಯೂನಿವರ್ಸಿಟಿಯನ್ನ ಬಿಲ್ಡ್ ಮಾಡ್ಲಿಕ್ಕೆ ಗುಜರಾತ್ ಅಲ್ಲಿ. ಓವರ್ ಆಲ್ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಇವತ್ತು ಕಂಡು ಬಂದಿದೆ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಏಷಿಯನ್ ಪೇಂಟ್ಸ್ ಸ್ಟಾಕ್ ಇವತ್ತು 1.39% ಅಪ್ ಆಗಿದೆ. ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ನಿಂಗ್ ಒಂದು ನ್ಯೂಸ್ ಬಂದಿತ್ತು ನೋಡಬಹುದು. Asian Paints acquires majority stake in Arvind Chemicals. 51% stake ಅನ್ನ ಬೈ ಮಾಡಿದೆ ಅರವಿಂದ್ ಕೆಮಿಕಲ್ಸ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಇವತ್ತು ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಏಷಿಯನ್ ಪೇಂಟ್ಸ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಲಾಂಗ್ ಟರ್ಮ್ಗೆ ಒಂದು ಒಳ್ಳೆ ಸ್ಟಾಕ್. ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇದೆ. ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ನೋಡಬಹುದು 115% ರಿಟರ್ನ್ಸ್ ಇದೆ. ಇವೆಲ್ಲಾನು ಕೂಡ 5 ವರ್ಷದಲ್ಲಿ ಡಬಲ್ ಮಾಡುವಂತ ಸ್ಟಾಕ್ಗಳು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ.
ಆದರೆ ಈ ಕಂಪನಿ ನೋಡಬಹುದು, 21ರ ಡಿಸೆಂಬರ್ ಅಥವಾ 22 ಜನವರಿಯಿಂದ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. 2 ವರ್ಷ ಯಾವುದೇ ರಿಟರ್ನ್ಸ್ ಕೊಟ್ಟಿಲ್ಲ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್, ಪೇಂಟ್ ಸೆಗ್ಮೆಂಟ್ ಅಲ್ಲಿ ನಂಬರ್ 1 ಸ್ಟಾಕ್, ಮಾರ್ಕೆಟ್ ಲೀಡರ್. ಆರಾಮಾಗಿ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಬಟ್ ನಿಮಗೆ ಇಲ್ಲಿ 200, 300, 500% ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ 5 ವರ್ಷದಲ್ಲಿ. ಕಡಿಮೆ ರಿಸ್ಕ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ 5 ವರ್ಷದಲ್ಲಿ ಡಬಲ್ ಮಾಡಬಹುದಾಗಿರುವಂತ ರಿಟರ್ನ್ಸ್ ಸಿಗುತ್ತೆ. ಅದಕ್ಕಿಂತ ಜಾಸ್ತಿ ಕೆಲವೊಂದ್ಸಲ ಈಗ ಸಿಗುತ್ತೆ. ನೋಡಬಹುದು, ಇಲ್ಲಿ 115 ಇದೆ, 120, 130 ಆಗ್ಬೋದು. ಅದನ್ನ ಎಂಜಾಯ್ ಮಾಡಬೇಕು ಅಷ್ಟೇ. ಬಟ್ ಓವರ್ ರಿಟರ್ನ್ಸ್ ಇಲ್ಲಿ ಸಿಗೋದಿಲ್ಲ. ಕೆಲವು ಸಲ ಅಂಡರ್ ಪರ್ಫಾರ್ಮ್ ಕೂಡ ಮಾಡ್ತಾರೆ, 50, 60, 70%ಗೆ ಸೀಮಿತ ಆಗ್ಬೋದು. ಬಟ್ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಪಡೆಯುವಂತ ಅವಕಾಶ ಇದು ಈ ಸ್ಟಾಕ್ ಗಳಲ್ಲಿ. FD ಗಿಂತೂ ಆರಾಮಾಗಿ ಜಾಸ್ತಿ ರಿಟರ್ನ್ ಸಿಗುತ್ತೆ. ನೆಕ್ಸ್ಟ್ ಪಿರಮಲ್ ಎಂಟರ್ಪ್ರೈಸಸ್ ಇವತ್ತು 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸೆಬಿ ಕಡೆಯಿಂದ ಒಂದು ವಾರ್ನಿಂಗ್ ಕೂಡ ಬಂದಿದೆ. ಕಾರಣ ಸರಿಯಾದ ಸಮಯಕ್ಕೆ ರಿಸಲ್ಟ್ ಅನ್ನ ಪಬ್ಲಿಷ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ. ಆ ನ್ಯೂಸ್ ಇತ್ತು ಅಂತ ಗ್ರೇಟ್ ರಿಯಾಕ್ಷನ್ ಏನಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಸೆಬಿ ಈ ರೀತಿ ವಾರ್ನಿಂಗ್ ಮಾಡ್ತಾ ಇರುತ್ತೆ, ಇಲ್ಲ ಅಂದ್ರೆ ಕಂಪನಿಗಳು ಪ್ರಾಪರ್ ಗೈಡ್ ಲೈನ್ಸ್ ಅನ್ನ ಫಾಲೋ ಮಾಡೋದಿಲ್ಲ. ಹಾಗಾಗಿ ವಾರ್ನಿಂಗ್ ಮಾಡಲೇಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು 2% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ನ್ಯೂಸ್ ಏನಿಲ್ಲ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಆ ನ್ಯೂಸ್ ಇದೆ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಇಂದ ಒಂದು ಆರ್ಡರ್ ಬಂದಿದೆ, ಎಲೆಕ್ಟೋರಲ್ ಬಾಂಡ್ಸ್ ಅನ್ನ ಇಶ್ಯೂ ಮಾಡಬಾರದು ಅಂತ. ಸೊ ಒಂದು ಅಪ್ಡೇಟ್ ಇತ್ತು. ಅದಕ್ಕೆ ವೇರಿಯಸ್ ಕಾರಣಗಳಿದೆ. ಮೆಜಾರಿಟಿ ಬಾಂಡ್ ಸ್ಟೇಟ್ ಬ್ಯಾಂಕ್ ಕಡೆಯಿಂದಾನೇ ಹೋಗ್ತಾ ಇದ್ದು, ಹಾಗಾಗಿ ಅದನ್ನ ಮಾಡಬೇಡಿ ಅಂತ ಸ್ಟಾಪ್ ಮಾಡಿಸಿದೆ. ನೆಕ್ಸ್ಟ್ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್, ನಿನ್ನೆ ಲಿಸ್ಟ್ ಆದಂತಹ ಕಂಪನಿ, ನಿನ್ನೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಲಿಸ್ಟಿಂಗ್ ಕೂಡ ಡೌನ್ ಅಲ್ಲೇ ಆಗಿತ್ತು. ಬಟ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. 15% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ನೋಡಬಹುದು. ಸೊ ಲಿಸ್ಟಿಂಗ್ ಅಂಡರ್ ಪರ್ಫಾರ್ಮ್ ಆಯ್ತು, ಬಟ್ ನಂತರ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಲಿಸ್ಟ್ ಆಗಿದ್ದು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೆಕ್ಸ್ಟ್ BPCL. BPCL ಅಲ್ಲಿ ಇವತ್ತು ನೋಡಬಹುದು, 4% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಕಂಪನಿ 52 ವೀಕ್ ಹೈ ಅನ್ನು ಅಚೀವ್ ಮಾಡಿದೆ ಇವತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕೂಡ ಬರ್ತಾ ಇದೆ. ನೆಕ್ಸ್ಟ್ KPI green ಎನರ್ಜಿನಲ್ಲಿ ಅಪ್ಪರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ನಿನ್ನೆ ಕಂಪನಿಯ ನಂಬರ್ಸ್ ರಿಲೀಸ್ ಆಗಿತ್ತು, ಒಳ್ಳೆ ನಂಬರ್ಸ್ ಪ್ರೆಸೆಂಟ್ ಮಾಡಿತ್ತು. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಸೊ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಇದರಿಂದ ಅಬ್ವಿಯಸ್ಲಿ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗಿದೆ ಇವತ್ತು. ಸೊ ನೋಡೋಣ. ಹಾಗೆ ನಿನ್ನೆ ಇನ್ನೊಂದು ಹೇಳಿದ್ದೆ ಪಾಯಿಂಟ್, ಕಂಪನಿ ಇವತ್ತು ಎಕ್ಸ್ ಡೇಟ್ ಇದೆ ಬೋನಸ್ಗೆ ಅಂತ. ನೋಡಬಹುದು, 1300 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. 1300 ರೇಂಜ್ಗೆ ಬಂತು. ಅದರ ನಂತರ 67 ರೂಪಾಯಿ ಅಪ್ ಕೂಡ ಆಗಿದೆ. ನಿನ್ನೆ 2000 ಚಿಲ್ಲರೆ ಇತ್ತು. 2:1 ರೇಷಿಯೋದಲ್ಲಿ ಬೋನಸ್ ಸಿಗುತ್ತೆ. ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ ನಿಮಗೆ. 1:2 ರೇಷಿಯೋದಲ್ಲಿ, ಸಾರಿ, ಎರಡು ಶೇರ್ಗೆ ಒಂದು ಶೇರ್ ಬೋನಸ್. ಸೊ ಅದು ಕ್ರೆಡಿಟ್ ಆಗ್ಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಮೇ ಬಿ ಒಂದು ವಾರ, 15 ದಿನ ಅಥವಾ ಒಂದ್ ತಿಂಗಳು ತಗೊಳ್ಬಹುದು. ಬಟ್ ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಸ್ವಲ್ಪ ದಿನ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ಅಂತ ತೋರಿಸ್ತಾ ಇರುತ್ತೆ ಅಥವಾ ಡೌನ್ ತೋರಿಸ್ತಾ ಇರುತ್ತೆ. ಅಂದ್ರೆ ಪ್ರಾಫಿಟ್ ಅನ್ನು ಭಯಪಡುವಂತದ್ದೇನಿಲ್ಲ. ಒನ್ಸ್ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.